ನಮ್ಮ ಚಾಮರಾಜ ಕ್ಷೇತ್ರದ ಶಾಸಕರು ಕೆ ಹರೀಶ್ ಗೌಡರು ನಮ್ಮ ಕ್ಷೇತ್ರದ ಮಹಾಜನತೆಗೆ ಹೊಸ ವರ್ಷದ ಮತ್ತು ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹೇಳಿ, ಹೊಸ ವರ್ಷದ ಕ್ಯಾಲೆಂಡರ್ಗಳ ಬಿಡುಗಡೆಯನ್ನು ನಮ್ಮ ನಗರ ಅಧ್ಯಕ್ಷರುಗಳ ಸಮ್ಮುಖದಲ್ಲಿ ಅನೇಕರೆಲ್ಲ ನಮ್ಮ ಕಾಂಗ್ರೆಸ್ಸಿನ ಮುಂಚೂಣಿ ಘಟಕದ ಅಧ್ಯಕ್ಷರುಗಳು, ನಮ್ಮ ಚಾಮರಾಜ ಕ್ಷೇತ್ರದ ಎಲ್ಲ ವಾರ್ಡಿನ ಅಧ್ಯಕ್ಷರುಗಳೆಲ್ಲರೂ ಕೂಡ ಬಂದು ಕ್ಯಾಲೆಂಡರ್ಗಳನ್ನು ಹೊಸ ವರ್ಷದ ಬಿಡುಗಡೆಯನ್ನು ಮಾಡಿ, ಕ್ಯಾಲೆಂಡರ್ ಬಿಡುಗಡೆಯನ್ನು ಮಾಡಿ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ನಮ್ಮ ಶಾಸಕರು ಹೇಳಿದರು. ಅದೇ ರೀತಿಯಲ್ಲಿ ನಾವು ಕೂಡ ನಮ್ಮ ನಾಡಿನ ಜನತೆಗೆ, ಅದರಲ್ಲೂ ಚಾಮರಾಜ ಕ್ಷೇತ್ರದ ಮಹಾಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತನಾಡು ಅಂತೇಳಿ ಅನೇಕರೆಲ್ಲ ನಮ್ಮ ಹಿರಿಯರೆಲ್ಲ ಹೇಳಿದ್ದಾರೆ. ಅದೇ ರೀತಿಯಲ್ಲಿ ಅವರಿಗೆಲ್ಲ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹೇಳಿ ಹೊಸ ವರ್ಷದ ಶುಭಾಶಯಗಳನ್ನು ತಮ್ಮ ಮುಖಾಂತರ, ವಾಹಿನಿಗಳ ಮುಖಾಂತರ ನಾವು ಹೇಳ್ತಾ ಇದ್ದೇವೆ. ನಾವು ಎಲ್ಲ ಚಾಮರಾಜ ಕ್ಷೇತ್ರ ಇಂದಿರಾ ಗಾಂಧಿ ಬ್ಲಾಕಿನ ಪದಾಧಿಕಾರಿಗಳು. ನಾನು ರವಿ ಮಂಚೇಗೌಡ.
ಸರ್, ಕ್ಯಾಲೆಂಡರ್ ಏನೇನಿದೆ? ಕ್ಯಾಲೆಂಡರ್ ಏನೇನು?
ನಮ್ಮ ಕ್ಯಾಲೆಂಡರ್ಗಳಲ್ಲಿ ನಮ್ಮ ಶಾಸಕರು ಏನೆಲ್ಲ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ ಅಂತಲ್ಲಿ ಸುಮಾರು 12 ತಿಂಗಳು ಏನಿದೆ, ಡಿಸೆಂಬರ್ವರೆಗೆ ಏನಿದೆ, ಅದನ್ನು ಪ್ರತಿ ವರ್ಷ ಅವರ ಏನೆಲ್ಲ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ ಅದನ್ನು ಪ್ರತಿ ಪೇಜ್ನಲ್ಲೂ ಕೂಡ ನಾವು ಹಾಕಿದ್ದೇವೆ. ಅವರ ಕಾರ್ಯಕ್ರಮಗಳನ್ನು, ಯಾಕಂದರೆ ಸ್ವಲ್ಪ ಕಾರ್ಯಕ್ರಮಗಳನ್ನು ಮಾತ್ರ ಅಲ್ಲಿ ಕ್ಯಾಲೆಂಡರ್ಗಳಲ್ಲಿ ಬಿಡುಗಡೆ ಮಾಡೋದಕ್ಕೆ ಅವರು ನಮ್ಮ ಕಾರ್ಯಕ್ರಮಗಳು ಬಹಳ ಬಹಳ ಜಾಸ್ತಿ ಇದೆ. ಆದರೆ ಕೆಲವೊಂದು ಮಾತ್ರ ಮುಖ್ಯವಾದದ್ದನ್ನು ಮಾತ್ರ ನಾವು ಚಿತ್ರಣವನ್ನು ಅಲ್ಲಿ ಮಾಡಿದ್ದೇವೆ. ಹಾಗೆ ಅನೇಕ ಕಾರ್ಯಕ್ರಮಗಳನ್ನು ಇನ್ನೂ ಕೂಡ ಮುಂದೆ ಮಾಡ್ತೇವೆ. 2026ರಲ್ಲೂ ಕೂಡ ಉತ್ತಮ ಸಾಧನೆಯನ್ನು ಚಾಮರಾಜ ಕ್ಷೇತ್ರದಲ್ಲಿ ಮಾಡೋದಕ್ಕೆ, ಉತ್ತಮ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ನಾವೆಲ್ಲರೂ ಕೂಡ ಶಾಸಕರ ಜೊತೆ ಇದೆ. ನಮಸ್ಕಾರ.
ಚಾಮರಾಜ ಕ್ಷೇತ್ರದ ಶಾಸಕರಾದ ಹರೀಶ್ ಗೌಡರವರು ಎಲ್ಲ ಪದಾಧಿಕಾರಿಗಳು, ಕಾಂಗ್ರೆಸ್ ಮುಖಂಡರು ಸಮ್ಮುಖದಲ್ಲಿ ಜಲದರ್ಶಿನಿಯಲ್ಲಿ ತಂದೆ ತಾಯಿಯ ನೆನಪಿನ ಕ್ಯಾಲೆಂಡರನ್ನು ಬಿಡುಗಡೆಗೊಳಿಸಿ ಮಾತನಾಡಿದರು.
ಕಳಿಸ್ತಾರೆ. ತಾವು ತಮ್ಮ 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 ವಾಟ್ಸಪ್ ಗ್ರೂಪ್ಗಳಲ್ಲೆಲ್ಲ ಕೂಡ ಹಾಕಬೇಕು. ಈಗ ಅಧಿಕೃತವಾಗಿ ಶಾಸಕರು ಮತ್ತೆ ನಮ್ಮ ನಗರ ಅಧ್ಯಕ್ಷರುಗಳು, ನಮ್ಮ ಮುಖಂಡರೆಲ್ಲ ಹೊಸ ವರ್ಷದ ಕ್ಯಾಲೆಂಡರ್ಗಳನ್ನ ಬಿಡುಗಡೆಯನ್ನ ಮಾಡಿ, ಶಾಸಕರ ನಂತರ ಉದ್ಘಾಟನೆಯನ್ನ ಮಾಡಿ ಮತ್ತೆ ಅಧ್ಯಕ್ಷರು ಮತ್ತೆ ಶಾಸಕರು ಮಾತಾಡ್ತಾರೆ.
ಶುಭಾಶಯಗಳು. ಇವತ್ತು ಕ್ಯಾಲೆಂಡ್ರು ಬಿಡುಗಡೆ ಮಾಡಿ ಪ್ರತಿ ವಾರ್ಡಲ್ಲೂ ಕ್ಯಾಲೆಂಡರ್ನ ಕೊಡಬೇಕು ಅಂತ ಅಂದ್ಬಿಟ್ಟು ನಮ್ಮ ಬ್ಲಾಕ್ ಅಧ್ಯಕ್ಷರುಗಳು ನನಗೆ ತಿಳಿಸಿದರು. ಇವತ್ತು ಈ ಕ್ಯಾಲೆಂಡರ್ ಬಿಡುಗಡೆ ಮಾಡೋದಕ್ಕೆ ನಮ್ಮ ಪಕ್ಷದ ನಗರಾಧ್ಯಕ್ಷರಾದಂಥ ಹಿರಿಯರು ಆರ್ ಮೂರ್ತಿ ಅನ್ನೋರು ಬಂದಿದ್ದಾರೆ. ನಮಗೆಲ್ರಿಗೂ ಸಂತೋಷ ಅವ್ರು ಬಂದಿರೋದು. ಅದ್ರ ಜೊತೆಗೆ ನಮ್ಮ ಇಬ್ಬರು ಬ್ಲಾಕ್ ಅಧ್ಯಕ್ಷರು ಮೂರ್ತಿಯಣ್ಣ ಮತ್ತು ರವಿಕುಮಾರ್ ಅವರು, ಅವ್ರ ಜೊತೆಗೆ ನಮ್ಮ ಪಕ್ಷದ ಮುಖಂಡರುಗಳು ಎಲ್ಲರೂ ಬಂದಿದ್ದೀರಿ. ಮಾಜಿ ಮಹಾಪೌರರಾದಂಥ ಮೋದಾಮಣಿ ಅವರು, ಉಪ ಮಹಾಪೌರರಾದಂಥ ಪುಷ್ಪವಲ್ಲಿ ಅಕ್ಕ ಅವರು, ಮಾಜಿ ನಗರ ಪಾಲಿಕೆ ಸದಸ್ಯರುಗಳಾದಂಥ ನಾಗರಾಜಣ್ಣವರು, ಪೈಲ್ವಾನ್ ಶ್ರೀನಿವಾಸ್ ಅವರು, ಎಲ್ಲರೂ ಮತ್ತು ನಮ್ಮ ವಾರ್ಡ್ನ ಅಧ್ಯಕ್ಷರುಗಳು, ಬಹುಮುಖ್ಯವಾಗಿ ವಾರ್ಡ್ ಅಧ್ಯಕ್ಷರುಗಳು ಮತ್ತು ವಾರ್ಡ್ನ ಮುಖ್ಯಸ್ಥರುಗಳು ಎಲ್ಲರೂ ಬಂದಿದ್ದಾರೆ. ಇವತ್ತು ಒಂದೊಂದು ವಾರ್ಡ್ಗೆ 500 500 ಕ್ಯಾಲೆಂಡರ್ನ ಕೊಡಬೇಕು ಅಂತ ಅಂದ್ಬಿಟ್ಟು ಎಲ್ಲರನ್ನು ತೀರ್ಮಾನ ಮಾಡಿ ಇವತ್ತು ಕೊಡ್ತಾ ಇದ್ದೀವಿ. ನಿಮ್ಮ ನಿಮ್ಮ ವಾರ್ಡಲ್ಲಿ ದಯವಿಟ್ಟು ಎಲ್ಲರಿಗೂ ತಲುಪಿಸುವಂಥ ಕೆಲಸವನ್ನು ಮಾಡಿ. ಬೈ ಚಾನ್ಸ್ ಇನ್ನೊಂದು ಸ್ವಲ್ಪ ಏನಾದರೂ ಹೆಚ್ಚಿಗೆ ಬೇಕಾಗ್ತದೆ ಅಂತಂದರೆ ಒಂದು ಸ್ವಲ್ಪ ಕೊಡೋದಕ್ಕೆ ವ್ಯವಸ್ಥೆಯನ್ನು ಮಾಡಿಸುವಂಥದ್ದು ನಾವು ಮಾಡ್ತೀವಿ.
ಹಲೋ, ಇಲ್ಲ ಆಫೀಸಲ್ಲಿದ್ದೀನಿ, ಹೇಳಿ ಸರ್.
ಕ್ಯಾಲೆಂಡರ್ಗಳನ್ನ ನೀವು ಎಲ್ರಿಗೂ ತಲುಪಿಸಿ ಅವ್ರ ಜೊತೆಲಿ ನೀವು ಸಂಪರ್ಕವನ್ನು ಬೆಳೆಸಿದ್ರೆ ಅವರು ನಮ್ಮ ಜೊತೆಲಿ
ಹಲೋ, ಈ ಮೀಟಿಂಗ್ನಲ್ಲಿದ್ದೀನಿ, ನಾನು ಬರ್ತೀನಿ.
ವಿಶ್ವಾಸದಿಂದ ಇರ್ತಾರೆ ಮತ್ತು ನಮಗೆ ಬೇರೆ ರೂಪಗಳಲ್ಲಿ ಅವ್ರು ನಮಗೆ ಸಹಕಾರಿಯಾಗಿರ್ತಾರೆ ಅನ್ನೋದು ತಾವೆಲ್ಲರೂ ಅರ್ತ್ಕೊಬೇಕು.
ಆಯ್ತಲ್ಲ ಬೇರೆ. ಕರ್ತೀನಿ ತಗೋ ನಾನು.
ಅದ್ರ ಜೊತೆಗೆ ಈ ಕ್ಯಾಲೆಂಡರ್ನ ಪ್ರತಿ ವರ್ಷ ಕೊಡ್ತೀವಿ, ಪ್ರತಿ ವರ್ಷ ಮಾಡ್ತಾ ಇದ್ದೀವಿ ನಾವು, ನಿಮ್ಮೆಲ್ಲರ ಸಹಕಾರದಿಂದ. ಅದ್ರ ಜೊತೆಗೆ ಈಗ ನಮ್ಮ ಗ್ಯಾರಂಟಿ ಸಮಿತಿ ವಿಚಾರವನ್ನು ಮಾತಾಡಿದ್ವಿ. ಅದರಲ್ಲಿ 8 ಜನ ಮಾತ್ರ ಡೈರೆಕ್ಷನ್ ಮಾಡಬೇಕು, ಒಬ್ಬರನ್ನ ಅಧ್ಯಕ್ಷರು ಮಾಡಬೇಕು. ಆಮೇಲೆ ನನ್ನ ಮೇಲೆ ಜಗಳ ಬೀಳ್ಬೇಡಿ, ನಾನು ಹೇಳ್ಬಿಟ್ರು ಅವ್ರು ಹೇಳ್ಬೇಡಿ ಅಂತ ನಾನು ಅಂತಿದ್ದೆ, ಅಷ್ಟೊತ್ತಿಗೆ ಹೇಳ್ಬಿಟ್ರು. 8 ಜನಕ್ಕೆ ಮಾಡೋಕ್ಕಾಗೋದು. 8 ಜನಕ್ಕೆ ಯಾರ್ಯಾರು ಆ್ಯಕ್ಟಿವ್ ಆಗಿರ್ತಾರೆ ಗ್ಯಾರಂಟಿ ಇದ್ರದ್ದು ಗ್ಯಾರಂಟಿ ಸಮಿತಿಲಿ ಗ್ಯಾರಂಟಿ ಯೋಜನೆ ಬಗ್ಗೆ ಒಂದು ಪೂರ್ಣ ಪ್ರಮಾಣವಾದಂಥ ಮಾಹಿತಿ ಇರುವಂಥವ್ರನ್ನೇ ಮಾಡೋದು ಅಂತ ಅಂದ್ಬಿಟ್ಟು ತೀರ್ಮಾನ ಮಾಡಿದ್ವಿ. ಅವ್ರು ಯಾರು ಅಂತ ಅಂದ್ಬಿಟ್ಟು ನಾವೆಲ್ಲರೂ ಕೂತ್ಕೊಂಡು ತೀರ್ಮಾನ ಮಾಡಿ ಅವ್ರ 8 ಜನನ ಮಾಡ್ತೀವಿ. ಯಾರು ಅನ್ಯತಾ ಭಾವಿಸ್ಬಾರ್ದು, ನನ್ನನ್ನು ಮಾಡಲಿಲ್ಲ ನನ್ನ ಅದ್ರ ಮೇಲೆ ಅದರಿಂದ ಏನು ಅದು ಕೆಲಸ ಮಾಡುವಂಥದ್ದು, ಅದನ್ನು ಕೆಲಸ ಯಾರು ಇಂಟ್ರೆಸ್ಟಿಂದ ಮಾಡ್ತೀನಿ ಅಂತಂತಾರೆ ಅವ್ರಿಗೆ ಮಾಡಿಸುವಂಥದ್ದನ್ನ ಮಾಡಿಸ್ತೀನಿ.